ಜನವರಿ 26 ಗಣರಾಜ್ಯೋತ್ಸವಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇನ್ನು ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸಮಾರಂಭ ಆಗಲಿದೆ. ಸೊ ಹೀಗಾಗಿ ಸಿದ್ಧತೆಗಳು ಕೂಡ ಭರ್ಜರಿಯಾಗಿ ನಡೀತಾ ಇರುವಂಥದ್ದು. BBMP commissioner DC Dayanand rehearsal ಕೂಡ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಗಣರಾಜ್ಯೋತ್ಸವಕ್ಕೆ ಹಲವು ಕಲಾ ತಂಡಗಳಿಂದ ತಾಲೀಮು ಕೂಡ ನಡೆಸಲಾಗುತ್ತೆ. ಇನ್ನು ಜನವರಿ 26ರ ಬೆಳಗ್ಗೆ 9 ಗಂಟೆಗೆ ರಾಜ್ಯಪಾಲರಿಂದ ಧ್ವಜಾರೋಹಣ ಕೂಡ ನೆರವೇರಲಿದೆ. ಗಣರಾಜ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತ ಸೂಕ್ತ ಬಂದೋಬಸ್ತನ್ನು ಒದಗಿಸೋದಕ್ಕೆ ಈಗಿನಿಂದಲೇ ಪ್ಲಾನ್ಗಳು ಕೂಡ ನಡೀತಾ ಇದೆ. ಪಥ ಸಂಚಲನದಲ್ಲಿ ಪೊಲೀಸ್ ಹಾಗೆ Kerala scout and guides, NCC, Sevadal, ವಿವಿಧ ಶಾಲೆಯ ಮಕ್ಕಳು ಹಾಗೆ ಕವಾಯತು, ಮೈದಾನ ಭದ್ರತೆ, ಸುರಕ್ಷತೆಗಾಗಿ 100 ಸಿಸಿ ಕ್ಯಾಮೆರಾ ಕಣ್ಗಾವಲು ಸೇರಿದಂತೆ ಸಾಕಷ್ಟು ವಿಚಾರಗಳ ಕುರಿತಾಗಿ ಚಿಂತನೆಗಳು ಕೂಡ ನಡೀತಾ ಇದೆ. ಇನ್ನು 2 ಬ್ಯಾಗೇಜ್ ಸ್ಕ್ಯಾನರ್ ಮತ್ತು ವ್ಯವಸ್ಥಿತ ಸಂಚಾರ ನಿಯಂತ್ರಣ, ಗಣ್ಯ ವ್ಯಕ್ತಿಗಳು, ಇಲಾಖಾ ಅಧಿಕಾರಿಗಳಿಗೆ 2000 ಆಸನಗಳು, ಇನ್ನು ಇತರೆ ಎಲ್ಲ ಅಧಿಕಾರಿಗಳಿಗೆ 2000 ಆಸನಗಳ ವ್ಯವಸ್ಥೆಯ ಕುರಿತಾಗಿಯೂ ಕೂಡ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಹಾಗೆ ಸಾರ್ವಜನಿಕರಿಗಾಗಿ ಈ ಬಾರಿ 3000 ಆಸನಗಳ ವ್ಯವಸ್ಥೆ ಕಲ್ಪಿಸಿಕೊಡೋದಾಗಿಯೂ ಕೂಡ BBMP commissioner ಹೇಳಿದ್ದಾರೆ. ಇನ್ನು ಈ ಬಾರಿ ಗಣರಾಜ್ಯೋತ್ಸವದಲ್ಲಿ 38 ತುಕಡಿಗಳಿಂದ ಪರೇಡ್ ಕೂಡ ನಡೆಯಲಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಕೇರಳ ಪೊಲೀಸ್ ಹಾಗೆ ಸ್ಕೌಟ್ಸ್ ಅಂಡ್ ಗೈಡ್ಸ್, NCC, Sevadal, ವಿವಿಧ ಶಾಲಾ ತಂಡಗಳಿಂದ ಪರೇಡ್ ಕೂಡ ನಡೆಯಲಿದೆ. ಇನ್ನು 38 ತುಕಡಿಗಳಲ್ಲಿ ಒಟ್ಟು 1150 ಮಂದಿ ಭಾಗಿಯಾಗಲಿದ್ದಾರೆ ಅಂತ ಹೇಳಲಾಗಿದೆ. 1500 ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯಲಿದೆ. ಇನ್ನು ಮೈದಾನದ ಸುತ್ತ ಭದ್ರತೆಗಾಗಿ 100 CCTV ಅಳವಡಿಕೆ ಕೂಡ ಮಾಡಲಾಗ್ತಾ ಇದೆ. ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಈಗಾಗಲೇ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ಇನ್ನೇನು ನಾಳೆ ಒಂದಿನ ಜನವರಿ 26 ಬಂದೇ ಬಿಡ್ತು ಗಣರಾಜ್ಯೋತ್ಸವ. ಸೊ ಹೀಗಾಗಿ ಸಕಲ ಸಿದ್ಧತೆಗಳು ನಡೀತಿವೆ.
ಈಗಾಗಲೇ ದಯಾನಂದ್ ಸಾಹೇಬರು ಹೇಳಿದಂತೆ, ಪೊಲೀಸ್ ಆಯುಕ್ತರು, ಮಾನ್ಯ ಪೊಲೀಸ್ ಆಯುಕ್ತರು ಹೇಳಿದಂತೆ 38 ಟ್ರೂಪ್ಸ್ ತುಕಡಿಗಳು, ಅದರಲ್ಲಿ 1156 ಜನರು ಭಾಗವಹಿಸ್ತಾ ಇದ್ದಾರೆ. ಆರ್ಮಿ ಕಡೆಯಿಂದ ಅದಕ್ಕೆ ಪ್ಲಾಟೂನ್ ಕಮಾಂಡರ್ ಇರ್ತಾರೆ. ಅದರಲ್ಲಿ ನಮ್ಮ ಬೇರೆ ಬೇರೆ ಶಾಲಾ ಮಕ್ಕಳು, ಬ್ಯಾಂಡ್ ಇತ್ಯಾದಿ ಇತ್ಯಾದಿ ಇದೆ. ಈ ವರ್ಷ ಕೇರಳ ಪೊಲೀಸಿಂದನೂ ಕೂಡ ತುಕಡಿಗಳು ಬಂದಿವೆ. ಮತ್ತು ತದನಂತರ ಅರೌಂಡ್ 1500, 1500 ಮಕ್ಕಳಿಂದ 2 ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ನಡೆಸ್ತೇವೆ. ಒಂದು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಹೆಗ್ಗನಹಳ್ಳಿಯಿಂದ ಬರುತ್ತದೆ, ಇನ್ನೊಂದು ನಮ್ಮ BBMPಯಿಂದ ಆಗ್ತದೆ. ಇದನ್ನು ಮುಕ್ತಾಯ ಆದ ನಂತರ ಕೆಲವು ಕಾರ್ಯಕ್ರಮಗಳು ಇದೆ. ಅಂದರೆ ನಮ್ಮ ಆರ್ಮಿ ಕಡೆಯಿಂದ ಕಲಾರಿಪಟ್ಟು ಮತ್ತು ಮೋಟಾರ್ ಸೈಕಲ್ ಮತ್ತು ಒಂದು ರೂಮ್ ಇಂಟರ್ವೆನ್ಷನ್ ಅಂತ, ಅಂದರೆ ಒಂದು ರೂಮ್ನಲ್ಲಿ ಭಯೋತ್ಪಾದಕರು ಬಂದರೆ ಅದಕ್ಕೆ ಹೇಗೆ ನ್ಯೂಟ್ರಲೈಸ್ ಮಾಡಬೇಕು ಅಂತಲೂ ಕೂಡ ಒಂದು ಕಾರ್ಯಕ್ರಮ ಇದೆ. ಪ್ಯಾರಾ ಸ್ಪೆಷಲ್ ಫೋರ್ಸ್ ಅವರು ಮಾಡ್ತಾರೆ. ತದನಂತರ ಯಾರ್ಯಾರು ವಿಜೇತರು ಇದ್ದಾರೆ, ಕವಾಯತಲ್ಲಿ ಭಾಗವಹಿಸೋರು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿ ಯಾರು ವಹಿಸಿದ್ದಾರೆ, ಅವರಲ್ಲಿ ಯಾರು ವಿಜೇತರು ಆಗ್ತಾರೆ ಅವರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿ ರಾಷ್ಟ್ರಗೀತೆ ಒಂದಿಗೆ ಇದನ್ನು ಸಮಾಪನ ಆಗ್ತದೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಇನ್ನೇನು ಗಣರಾಜ್ಯೋತ್ಸವ ಬಂದೇ ಬಿಡ್ತು, ನಾಳೆ ಒಂದೇ ದಿನ. ಸೊ ಹೀಗಾಗಿ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಯಾವ ರೀತಿ ನಡೀತಾ ಇದೆ ಸಿದ್ಧತೆಗಳೆಲ್ಲವೂ ಕೂಡ ಅಂತ? ಮಂಜುನಾಥ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಕರೆ ಕಟ್ಟಾಗಿದೆ, ಮತ್ತೊಮ್ಮೆ ಪ್ರಯತ್ನಿಸ್ತೀವಿ. ಒಟ್ಟಾರೆಯಾಗಿ ಇದೀಗ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ಸೊ ಮಾಹಿತಿ ಪ್ರಕಾರ 38 ತುಕಡಿಗಳಲ್ಲಿ ಒಟ್ಟು 1150 ಮಂದಿ ಭಾಗಿಯಾಗಲಿದ್ದಾರೆ. ಹಾಗೆ ವಿಶೇಷವಾಗಿ ಗಣ್ಯ ವ್ಯಕ್ತಿಗಳಿಗೆ ಹಾಗೆ ಇಲಾಖಾ ಅಧಿಕಾರಿಗಳಿಗೆ 2000 ಆಸನಗಳ ವ್ಯವಸ್ಥೆ ಕೂಡ ಕಲ್ಪಿಸಿಕೊಡಲಾಗ್ತಾ ಇದೆ. ಅದನ್ನು ಬಿಟ್ಟು 3000 ಆಸನಗಳು ಸಾರ್ವಜನಿಕರಿಗಾಗಿ ಕಲ್ಪಿಸಿಕೊಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೇರಳ ಪೊಲೀಸ್ ಹಾಗೆ ಸ್ಕೌಟ್ಸ್ ಅಂಡ್ ಗೈಡ್ಸ್, NCC, ಸೇವಾದಳ, ವಿವಿಧ ಶಾಲಾ ತಂಡಗಳಿಂದ ಪರೇಡ್ ಕೂಡ ನಡೆಯಲಿದೆ. ಸೊ ಹೀಗಾಗಿ ಸಕಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.